ಅಣ್ಣ ಕಾರ್ ತಗೋಬೇಕಣ್ಣ.
ಏ ತಗೊಳ್ದ ತಗೊಳ್ದ ಏನ್ ಅಸಹ್ಯ ಮಾಡಿದ್ರು ಹಡ್ಬಿಟ್ಸೊಳ ಮಕ್ಳ.
ಏನ್ ಅಸಹ್ಯ ಮಾಡ್ತಾರ ಹಾಪ್ ಸೊಳ್ಳೆ ಮಕ್ಕಳ. ಅಲ್ಲ, ನಮ್ಮನ್ನ ಕಾಲ ಕಟ್ಟಾಡ್ರ ಅಂತಾರ ಅವ್ರೆ. ನಮ್ ಕಿಮ್ಮತ್ತಿಲ್ಲ,
ಕಾಲಾಗ ಅಡ್ಡಾಡೋರಲ್ಲ, ನಾವು ಕಾರ್ನ್ಯಾಗ ಅಡ್ಡಾಡ್ರ ಅಂತ ತೋರ್ಸ್ಬೇಕು ಅವ್ರಿಗೆ.
ಕಿಮ್ಮತ್ತಿಲ್ಲ ನಮಗ.
ಕಿಮ್ಮತ್ತಿಲ್ಲ ಅವನು.
ಅವ್ರ ಮುಕುಳು ಉರಿಬೇಕಣ್ಣ ಕಾರ್ ತಗೊಂಡು ನಿಲ್ಸಿದ್ರ ಅವ್ರಿಗೆ.
ಇಲ್ಲೋಡ ಮುಕ್ಕುಳ್ಯಾಗ ಬೆಂಕ್ ಬಿದ್ದಿರ್ಬೇಕು, ಸಂಜೆ ಮುಂದೆ ಪೂಜಾಕ್ ಬಂದಿರ್ಬೇಕು ಅವ್ರ.
ಹಾ ಅಣ್ಣ ನೋಡಿಲ್ಲ, ಅವ್ರ ಅವ್ರವ್ರ ಮನಿ ಮುಂದೆ ಹೋಗಿ ಕಟ್ಟೋಡಿನ ಪೆಟ್ರೋಲ್ ಹೋದ್ರು ಅಲ್ಲಿ.
ಹಾ ಬಿಡೋದ ಬೇಡ. ಹಿಂಗ್ ಕಟ್ ಹೊಡೆದ್ರೆ ಸೀದಾ ಧೂಳ ಅವ್ರ ಮಖಕ್ಕ ಹೋಗಿರ್ಬೇಕ.
ಹ್ಮ್ ಬಾಣ ಲೋನ್ ಕೇಳೋ ಬಾ ಇಲ್ಲಿ ಅಣ್ಣ.
ಹಾ ಬಿಡೋದ ಬೇಡ. ಗೋಲ್ಡ್ ಲೋನ್ ನೋಡಿದ.
ಹಾ ಇದೇ ಹೇಳ ನಮ್ಮ ದೋಸ್ತ, ಭಾಳ ಕಡಿಮೆ ಬಡ್ಡಿ, ಕಡಿಮೆ ಬಡ್ಡಿ ಅಂತ.
ಹಾ ಇದೇ ಹೇಳೋಣ. ಬಂಗ ಕಡಿಮೆ ಬಡ್ಡಿ ಬಂಗಾರ ಇಟ್ಕೊಂಡು ರೊಕ್ಕ ಕೊಡ್ತಾರೆ ನಮ್ಗೆ ಅವ್ರು.
ರೈಟ್ ಅಣ್ಣ.
ಹಾ ಮಾಡಿ ಹೋಗು ಮರೆ.
ಏ ಚಪ್ಪಲ್ ಬಿಟ್ಟು ಹೊರ ಬಾ.
ಅಲ್ಲೋ ಚಪ್ಪಲ್ ಇದ್ರಲ್ಲ ನೀ ಬಿಡಾಕ ಹಾಕೊಂಡ ಬಂದಿಲ್ಲ.
ಥೂ ಚಪ್ ನೋಡಿಲ್ಲ, ಕಾರ್ ತೊಗೊಂಡ್ಮೇಲೆ ಚಪ್ಪಲ್ ತೊಗೊಳೋಣ.
ಚಪ್ಪಲ್ ತೊಗೊಳೋಣ, ಬೂಟ್ ತೊಗೊಳ್ಳೋಣ, ಅವ್ರಿಗೆ ಇನ್ನೂ ಚಲೋ ಬೂಟ ತೊಗೊಳ್ಳೋಣ ಅವ್ರಿಗೆ.
ಹಾ
ಹಾ ನಡಿ. ಏ ಈ ಕಡೆ ವಾಸ್ತು ಸರಿ ಇಲ್ಲ, ನೀ ಈ ಕಡೆ ಬಾ. ಓಮಿಲ್ಲ ಓಮಿಲ್ಲ ಇಲ್ಲಿ ಓಮಿಲ್ಲ, ನೀ ಈಚೆ ಕಡೆ ಬಾ, ನಾ ಆಚೆ ಕಡೆ ಹೋಗ್ತೀನಿ.
ಹೋಮಿಲ್ಲ
ಹಾಂ ಅಲ್ಲಿ ಚಲೋ ಐತಲ್ಲ ನೋಡ ಎಲ್ಲ.
ಸೊಕ ತಡಿ, ಕದ ಹಾಕ್ತೇನೆ. ಆ ಕಡೆ ಕಡೆ ಸಂಘ ಸೊಳ್ಳೆ ಮಕ್ಕಳು ಭಾಳ ಅದಾರ.
ಓಯ್ ಪಾಪ ಮರೆ, ಮೊದ್ಲು ಮನ್ಯಾಗ ಯಾರು ಗೊತ್ತಿಲ್ಲ ತೊಗೊಂಬಂದಿದ್ದೆ. ಹಾಕಿದನ ಹಕ್ಕದ ಹಾಕ್ ಚಂದ ಹಾಕ್, ಬಿಗಿಗೆ ಹಾಕದ್ ಯಾರು ಬರ್ಬಾರ್ದು ನೋಡ.
ಯಾರ್ಲಿ ನೀವು?
ಲೋನ್ ತೊಳಕ್ ಬಂದಿವ್ರು ನಾವು.
ಲೋನ್ ಬೇಕಾಗಿತ್ತು ನಮ್ಗೆ. ಲೋನ್ ತೊ ಲೋನ್ ತೊಗೊಂಡ್ರೆ ನಾವು
ನಮ್ಮ ಊರಾಗ ನಮ್ಮ ಊರಾಗ ನಮ್ಮ ಕಾರ್ ಇಲ್ಲ ಅಂತೇಳಿ ನಮ್ಮ ಊರ
ಏ ಸುಮ್ಮದಾರು ಮಾರ, ಇಲ್ಲಿ ಅದ ನೋಡ್ರಿ.
ಏ ಇರ್ಲಿ ತಡಿ ತಡಿ, ಅವ್ರು ಹೇಳ್ತಾರ ಹಂಗೆ ಮಾಡ್ಬಾರ್ದ ಅಲ್ಲೆಲ್ಲ.
ಏನು ನೀವು
ಈಗ ಲೋನ್ ಬೇಕಾಗಿತ್ತು ನಮ್ಮ ಕಡೆ, ಬಂಗಾರ ಐತಿ ಒಟ್ಟು ಅದು ಲೋ.
ಆದ್ ಬರೋಬ್ಬರಿ ರೀ.
ಹಾಂ ಹಾಂ
ನೀವು ಲೋನ್ ತಗೋ ಬಂದಿರಿ, ಕದಾ ಮುಚ್ಚಿರಿ, ಮ್ಯಾಲ ಹತ್ತು ಕುಂತೀರಿ.
ಜನ ಸರಿ ಇಲ್ರಿ, ಜನ ಸರಿ ಇಲ್ಲ, ಜನ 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 ಸರಿ ಇಲ್ಲ, ಗ್ವಾಡಿಗೆ ಕಿವಿ ಇರ್ತಾವ.
ಏ ಇಲ್ರಿ, ನಮ್ಮ ಹುಡುಗ ಹಂಗ ಅದಾನ್ರಿ ಒಟ್ಟ. ಏ ತಡೆದಾರ ತಡಿ ಓ ಮರ, ಅದಕ್ಕೆ ಮಾತಾಡ ಇಲ್ರಿ.
ನಾವು ಬೆಳ್ಯಾಕತ್ತೆ ಬಂದ್ಮೇಲೆ ಎದಕ್ಕೆ ಉಳ್ಕೊಳ್ಳಾರ ಭಾಳ ಮಂದಿ.
ಅದಕ್ಕೆ ಮನ್ಯಾಗ ಮನ್ಯಾಗ ಗೊತ್ತಿಲ್ರಿ ನಾವು ತಂದಿದ್ದ ಬಂಗಾರ, ಅದಕ್ಕೆ ಕದ ಹಾಕಿಂದ್ರಿ. ಯಾರ ಹೋಗಿ ಹೇಳಿ ಬಿಡ್ತಾರ ಅದಕ್ಕೆ.
ಹೌದೇನ್ರಿ?
ಹಾಂ
ಎಷ್ಟು ಬೇಕೈತ್ರಿ
ಸರ? ಒಂದು ಕಾರ್ ತೊಗೊಳಕ್ ಎಷ್ಟು ರೊಕ್ಕ ಬೇಕಾಗತ್ತೆ ಹೇಳ್ರಿ?
ಸರ್? ನಾವು ಕಾರಿಗಿರಿಗೆ ಲೋನ್ ಕೊಡೋಂಗಿಲ್ಲ, ಬಂಗಾರ ಇಟ್ಟ ಅಷ್ಟೇ ಕೊಡ್ತೀವಿ ನಾವು. ಏನ್ರಿ ನಿಮ್ಮ ಕಡೆ ಎಷ್ಟು ಐತಿ ನೋಡ್ರಿ, ಬಂಗಾರ ಕೊಡ್ರಿ, ನಾ ಹೋಗಿ ನೋಡ್ತೀನಿ, ಎಷ್ಟು ಬರ್ತೈತಿ ನಾ ರೊಕ್ಕ ಕೊಡ್ತೇನೆ ನಿಮ್ಗೆ.
ಅಲ್ರಿ, ನಾವೇನ್ ಅನ್ಕೊಂಡ್ ಸೊಳ್ಳೆ ಮಾಡ್ರಿ ನಮ್ಮನ್ನ. ಬಂಗಾರ ಗೋಲ್ಡ್ ಲೋನ್ ಅಂದ್ರೆ ಬಂಗಾರ ತಂದಿರ್ತೇವ್ರಿ.
ಅಲ್ರಿ, ನಾವೇನ್ ಮನುಷ್ಯರಲ್ಲನ್ರಿ, ಇದ ಊರನಾರ ಕೊಡ್ರಿ, ಏನಾಗೋದಿಲ್ಲ, ನಾವು ಕೊಡ್ತೇವೆ.
ಅಲ್ಲ ಹೆಂಗ್ ಕಾಣ್ತೇವ್ ನಾವ?
ಹಾಂ ಕೊಡ್ರಿ, ಬಂಗಾರ ತೆಗೀರಿ.
ತಂದೇವ್ರಿ, ತಂದೇವೆ.
ತಂದೆ ಬಂಗಾರ ಕಿಲೋ ಗಟ್ಲೆ ಐತಿ, ತೆಗಿ ತೆಗಿ ಬಾ, ಒಂದ್ ಕೆ ಜಿ ಐತಿ ತಗೋರಿ, ಒಂದೂವರೆ ಕೆ ಜಿ ಐತಿ ನೋಡದ ತಗೋರಿ,
ಹಾಂ ಕೊಡ್ರಿ, ಮತ್ತೆ ನೋಡ್ಬೇಕು.
ಏ
ಎಲ್ಲ ಲೆಕ್ಕ ಮಾಡ್ಕೊರಿ ಅದನ್ನ.
ಚೀಲ ವಾಪಸ್ ಕೊಡ್ಬೇಕ್ರಿ, ಚೀಲ ವಾಪಸ್ ಕೊಡ್ಬೇಕ.
ಕೊಡ್ತಾರ ತಡಿ ಓ ಮಾರ್ರೆ,
ಸುಮ್ಮದರು
ಕೊಡ್ತಾರ ತಡಿ ಅವ್ರು.
ನೋಡ್ಬೇಕಲ್ಲ, ಎಲ್ಲ ಚೆಕ್ ಮಾಡ್ತಾರೆ. ಎಷ್ಟೈತಿ ಏನೇ.
ಆ ಬಂದು ಮುಗೀತೆ. ಏನು ಮಾರ, ಚೆಕ್ ಮಾಡ್ಕೊಂಡ್ ಬರ್ತೀನಿ ಸರ.
ಏ ಏನ್ ತಕೊಂಡ್ರ ಅಂದ್ರ ಅದ್ರಾಗ
ಏ ನೋಡು,
ಏ ತಕೊಳ್ಳೋದಿಲ್ಲ ತಡಿ ಓ, ನೋಡ್ತಾರ ಅವ್ರು ಎಟ್ಟದ ನೋಡ್ಕೊ.
ದೋಸ್ತ ಏನೋ ಗೊತ್ತಾಗೋದು, ನಾನು ಹೋಗಿ ಬರ್ತೀನಿ ನಡ್ರಿ.
ಏ ಅಲ್ಲಿ ಒಳಗ್ ಬಿಡಂಗಿಲ್ಲ ಬಾರೋ ಮಾರ್ರೆ, ಕುಂತ ಕುಂದ್ರ ಬಾ, ಹಂಗ್ಯಾಕ್ ಮಾಡ್ತಿ?
ಏ ಕುಂದಾರ ಮಾರ, ಕುಂದಾರ ಇರಾಗೆ ತಗೊಂಡೋಗೋ, ನಿನ್ ಬೇಡ ತಗೊಂಡೋಗು.
ಇಲ್ಲ ಇಲ್ಲ,
ಏ ಇಲ್ಲಿ ಇಲ್ಲಿ ತೋರಿ ಅಣ್ಣಾರ, ಅಣ್ಣಾರ ಇಲ್ಲಿ ತೋರಿ, ಅವ ಹಂಗ ಒಟ್ಟು ಉಡಾಳ ಅದನ್ನ ನಡೀತೈತಿ ತೋರಿ.
ಏನು
ಅವ ಸಣ್ಣ ಇದ್ದಾಗಿಂದ ಹಂಗ ಬಂದ ರೀ. ಕುಂದ್ರ ಅವ್ರು ನೋಡ್ಕೊಂಡ್ ಬರ್ತಾರ, ಎಣಸು ಅದನ್ನ ಎಟ್ಟದ ನಮ್ಗೆ ಗೊತ್ತಾಗತ್ತಿಲ್ಲ.
ತಗೋ, ಚೀಲ ಇಟ್ಕೋ.
ಬರ್ತಾರ ತಡಿ, ಅಲ್ಲೇ ಹೋಗ್ಕೊಂತ.
ಅವ್ರು ಬಂದ್ರು ಬಾರೋ ಇತ್ತಾಗ. ಹೇಳಿದ್
ಏ ಹೆಂಗದೀವಿ? ಏ ಗೊತ್ತಾಗಲ್ಲ ಎಲ್ಲಿ ಕುಂದಿರ್ಬೇಕಂತೆ
ಇಲ್ಲ ಅಲ್ರಿ, ಹಂಗ ನೋಡಿಂದ್ರಿ ಅವ್ ತಿರುಗ್ತೈತನ ಇಲ್ಲ ಅಂತೇಳಿ
ಅಲ್ಲ ಅಲ್ಲ
ಹೇಳ್ರಿ ಸ್ವಲ್ಪ.
ನೋಡಿಂದ್ರಿ ಅದನ್ನ.
ಏ
ಇಲ್ಲ ಇಲ್ಲ
ಇಲ್ರಿ ಸ್ವಲ್ಪ ತಿರುಗ್ ತಿರುಗುದಿತ್ತಲ್ರಿ ಈಗ ನಮ್ಮ ಮಜಾ ಅನ್ಸಿತ್ತು ಅವಂಗ. ಇಲ್ಲ ಅಲ್ರಿ, ಏ
ಅದು ಕುರ್ಚ ಗನ ಗಟ್ಟಿ ನೋಡು, ಇಂಥವೆಲ್ಲ ತೆಗಿತದಂದ್ರ ಅದು
ಹೌದು ಹೌದು ಹೌದು.
ಗಟ್ಟಿ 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 ಅದು ಅದ ಅದನ್ನ ಚೆಕ್ ಮಾಡಕ್ಕೆ ಹೋಗಿದ್ದೇನು ನೀನು?
ಇಂಥವೆಲ್ಲ ಲಟ್ ಪಟ್ ಮುರಿದು ಹೋಗ್ತೈತೆ. ಕಪ್ಪಲ್ ಮುರಿದ ಕಪ್ಪಲ್ ಮುರಿದ ಮುರಿದು ಹೋಗ್ತೈತೆ ಅಂತ ಆಗಿದ್ರೆ
ನೋ ಅದೆಲ್ಲ ಬಿಡು, ಎಷ್ಟು ಬರ್ತೈತೆ ನೋಡ್ರಿಪ್ಪ ನಮ್ಗೆ. ಸುಮ್ಮನೆ ಒಂದು ಹತ್ತು ಲಕ್ಷ ಕೊಟ್ಬಿಡ್ರಿ.
ಕಾರ
ಎ ಸಿ ಗುಡಿಗೆ ಒಯ್ಯುನು, ಅವರು ಪೂಜೆ ಕರೀನ್ ಮೊದಲು.
ಫಸ್ಟ್ ಮೊದಲು ಗುಡಿಗೆ ಹೋಯ್ನು
ಎರಡು ಲಕ್ಷ ಅರವತ್ತೆಂಟು ಸಾವಿರ ರೂಪಾಯಿ ಬರ್ತೈತಪ್ಪ.
ಸರ, ಎಲ್ಲ ಸೇರಿ ಸುತ್ತ ಮಾಡಿ ನಿಮ್ಮ ಕೈ ಮುಗಿತೀವಿ.
ಹಾಂ,
ಮೂರು ಮೂರು ಲಕ್ಷ ರೂಪಾಯಿ ಮಾಡಿಬಿಡ್ರಿ.
ಮೂರು ಮಾಡ್ರಿ ಅಣ್ಣಾರ, ಹಂಗೆ ಮಾಡ್ಬೇಡ್ರಿ.
ನೋಡ್ರಿಲ್ಲ, ನನ್ನ ಬೆಳೆ ಪೀಕ್ ಬರಲಿ, ಪೀಕ್ ಬಂದ್ಗಳನ್ನ ನಿಮ್ಮ ಅಂಗಡಿನ ಸ್ವಲ್ಪ ಅಂಗಡಿ ಅಂತ
ಒಂದು ನಿಮಿಷ,
ಕೊಡ್ತಾನ ತೋರಿ ಅವನ, ನಾಲ್ಕು ಎಕರೆ ಹೊಲ ಐತೆ ಒಂದ.
ಹಾಂ ಖರೀದಿ ಮಾಡ್ತೇವೆ ರೀ.
ನಾ ಏನು ಹೇಳಾಕ್ತೀನಿ ರೀ, ಆಗಂಗಿಲ್ಲ ರೀ.
ಮೂರು ಮಾಡ್ರಿ, ಮೂರು ಸುತ್ತ ಮಾಡ್ರಿ.
ಹಾಂ ಮಾ ಮಾಡ್ರಿ,
ಇದು ಎಷ್ಟು ಜಾಸ್ತಿ ಹೇಳಿದ್ ನೋಡ್ರಿ.
ನೋಡ್ರಿ ಎಷ್ಟು ಬೇಕು ಎಷ್ಟು ನೋಡ್ರಿ ಸರ, ಬರತ್ ಕೊಡ್ರಿ, ಮೂರು ಸುತ್ತ ಮಾಡ್ಬಿಡ್ರಿ ಸರ.
ಇಲ್ಲ ಇಲ್ಲ ಸರ್, ಬರೋಂಗಿಲ್ಲ ರೀ.
ಬರ್ತ್ ಬರ್ತ್ ಕೊಡ್ರಿ.
ಮಾಡ್ಬೇಡ್ರಿ,
ಏ ಎಲ್ಲ ಬರೀದೆ.
ಅವಂದು ಅಲ್ ಇನ್ನೂ ಹತ್ತಿ ಮಾರಿಲ್ಲವ, ಹತ್ತಿ ಮಾರಿನಂದ್ರೆ ಒಟ್ಟು ತಂದು ಇದು ಮಾಡ್ತಾನ ತೋರಿ ಅವ.
ಹಂಗೆ ಮಾಡ್ಬೇಡ್ರಿ. ಇದು ನಿಮ್ಮ ಕೈಯೆಲ್ಲ ಕಾಲ ಮಾಡ್ಬೇಡ್ರಿ. ಹಾಂ
ಏ ತಗೋರೋ ಮಾರ, ನಡಿ ನಡಿ. ಇಲ್ಲ ಬರೋಂಗಿಲ್ಲ ಅಂದ್ರೆ ಒಂದು ಸಲ ಗೊತ್ತಾಗಂಗಿಲ್ಲ ನಿಮ್ಗೆ.
ಹಂಗೆ ಮಾಡ್ಬಾರ್ದು ತೋರಿ.
ಏ ಬೇಡ ಬೇಡ ಬೇಡ, ಆಗಂಗಿಲ್ಲ.
ಏ ಈ ನಮೂನೆ ಅಸಹ್ಯ, ಅವರು ಅಸಹ್ಯ ಮಾಡೋದು ಇವರು ಅಸಹ್ಯ ಮಾಡೋದು. ಏ ತಡಿಲೇ, ನಿನ್ಕಿನ ಹೆಚ್ಚಿಂದ ಐತನದು. ಏ ಏ ಅವ್ನ ಮದ್ವೆ ಅಂದು ಬಿಚ್ಚಕ ಬರಲ್ಲ ನೋಡಿ, ಬಿಚ್ಚಲಿ ಇದನ್ನ
ಹಾ ನೀವು ಬಿಚ್ಚಿ ನೋಡಲ್ಲ.
ತೋರಿ ಕೊಡ್ರಿ.
ಹಾಂ
ಒಟ್ಟು ನಮ್ಗೆ ಐದು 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 ಎಷ್ಟು ಬರ್ತೈತೆ ನೋಡಿ, ಒಟ್ಟು ಕೊಡ್ರಿ ಅವ್ನು ತೋರಿ.
ಕೊಡ್ರಲ್ಲ.
ಇನ್ನೂ ತರಲಿಲ್ಲ ಮನೆಗೆ ಹೋಗಿ ದೋಸ್ತ.
ಹಾಂ
ಏ ಬೇಡ,
ಏ ನೋಡ್ರಿ ಎಲ್ಲ ಚೆಕ್ ಮಾಡ್ರಿ,
ಎರಡು ನಿಮಿಷ ಎರಡು ನಿಮಿಷ ಬಂದಿರಿ.
ಹಾಂ
ಮತ್ತೆ ಒಳಗೆ ಹೋಗಿ ಅರ್ಧ ಮಾಡಿಡ್ರಿ ಅದನ್ನ. ಬಾ ನೋಡ್ರಿ ಬರ್ತೈತೇನ್ರಿ ಈಗಾರ?
ಸುದ್ದಾತನ್ರಿ ಅದ
ಒಂದು ನಿಮಿಷ ರೀ, ಒಂದು ನಿಮಿಷ ರೀ.
ತಡಿ ಲೆಕ್ಕ ಮಾಡ್ಬೇಕಲ್ಲ ಮತ್ತೆ ಅವರು.
ಗಟ್ಟಿ ಬಂಗಾರ ರೀ ಅದ.
ನಿಂದ್ರಿ,
ತಡಿ ಓ ಲೆಕ್ಕ ಮಾಡಿ ಹೇಳ್ತಾರ ಅವ್ರ. ಮತ್ತೆ ಯಾಕೆ ಮಾಡ್ತೀನಿ ನೀನು, ಗಡಬಡ ಮಾಡ್ಬೇಡ.
ಎಲ್ಲ ಕೂಡಿಸಿ ಮೂರು ಲಕ್ಷ ಇಪ್ಪತ್ತು ಸಾವಿರ ರೂಪಾಯಿ ಬರ್ತೈತೆ ರೀ.
ಹಾಂ ಮೂರು ಲಕ್ಷ
ಜಾಸ್ತಿ ಬರ್ತೈತೆ ತಗೋರಿ.
ಮೂರು ಸಾಕು, ಒಂದು ಸೆಕೆಂಡ್ ಹ್ಯಾಂಡ್ ಬರ್ತೈತಲ್ಲ ತೊಗೊಳ್ಳೋಣ.
ಹಾಂ ಕೊಡ್ರಿ,
ಒಟ್ಟು ತೊಗೊಂಡು ಕೊಡ್ರಿ, ಕೊಟ್ಬಿಡ್ರಿ, ನಾವು ಹೋಗ್ಬಿಡ್ತೇವೆ ಈಗ. ಒಳ್ಳೆ ನಾವು ಮುಂದಿನ ತಿಂಗಳ ಬಿಡಿಸ್ಕೊಳ್ಳ್ರಿ ಮತ್ತೆ ಇದನ್ನ.
ಸಹಿ ಮಾಡು.
ನೀವು ಯಾವಾಗ ಬೇಕಾದ ಅವಾಗ ಸ ಇದು ಮಾಡಿ.
ಹಾಂ
ಹೌದ್ರಿ, ಏನೇನ ಏನೇನ ನೋಡಿ ಬರ್ರಿ.
ಹಾಂ,
ಸೈನ್ ಮಾಡ್ಬೇಕು ಚಂದಾಗ. ಹೆಬ್ಬಟ್ಟನ ಏನಿಂದ
ಒಂದು ಸಹಿ ಮಾಡ್ರಿ. ಇಲ್ಲಿ ಒಂದು, ಇಲ್ಲಿ ಒಂದು ನಿಂದ್ರಿ.
ಏ ಯಾರು ನನ್ನ ನಂದೈತಿ, ನಾನು ಸಹಿ ಮಾಡ್ತೇನೆ ಮತ್ತೆ.
ಹಾಂ, ನೀವು ಇಲ್ಲಿ ನೀವು
ನೀವು ಒಬ್ಬನ ಅಲ್ಲಿ ಪಾಮರೆ, ನಂದು ಒಂದೈತಿ ಚೈನಾ ಮದುವೆ ಕೊಟ್ಟಿದ್ದದ. ನನ್ನ ಹೆಂಡತಿ ಗೊತ್ತಾತಂದ್ರೆ ಎಲ್ಲಿ ಐತೆ ಅಂತಾಳೆ, ನಾ ಏನು ಮಾಡೋದು?
ನೀವು ತಳಗ ಮಾಡ್ರಿ.
ಹ್ಞೂ ತಾಯ್ ತಾಯಿ ನೀ ನೋಡಿ ಯಾವ ತಾಯಿ ತಮ್ಮ, ನಾನು ನೋಡಲ್ಲ. ಯಾ ತೊಂಬರಿ, ನೀನ ಮ್ಯಾಗಿರ್, ನಾ ಕೆಳಗಿರ್ತೇನೆ ಸುಮ್ಮನೆ.
ಹೌದು.
ಸಹಿ ನೋಡಲ್ಲ, ಅಂದ ಮೇಲೆ ಐತೆ. ನಾನು ಅಲ್ರಿ ಮೇನ್ ಅದಕ್ಕೆ.
ಹಾಂ ಹಾಂ, ಮೇನ್ ನೀವು ರೀ.
ಹಾಂ ತಗೋರಿ ಸರ್.
ಒಂದು ಮಾತು ಹೇಳ್ತೀನಿ ಕೇಳಿರಿ.
ಹಾಂ ಹೇಳ್ರಿ.
ನೀವು ಬಂದರೆ ಕೊಡಂಗಿಲ್ಲ ರೀ, ಇವರೇ ಬರ್ಬೇಕು ರೀ ಮತ್ತೆ.
ಯಾಕ್ರಿ
ಹೌದು ರೀ.
ಇಬ್ರು ಕೂಡ ಬರ್ತದಾರ,
ನಂದು
ಇದು ಇವು ಇವು
ಇಬ್ರು ಕೂಡ ಬರ್ತೇವೆ.
ಅಲ್ರಿ, ನಂದು ಒಂದು ಇಟ್ಟೇನಲ್ರಿ ಚೈನಾ, ಹಂಗ್ಯಾಕೆ ಮಾಡ್ತೀರಿ?
ಅದು ನಮ್ಮ ಬ್ಯಾಂಕ್ನಾಗ ಅವ್ರದ್ದೇ ಹೆಸರು ಐತಿ ರೀ,
ಹಾಂ
ಹಾಂ ಇಬ್ರು ಕೂಡ ಬರುತ್ತ.
ಆಧಾರ್ ಕಾರ್ಡ್ ಅವ್ರದ್ದು ಐತೆ ರೀ.
ಇಬ್ರು ಬರಂತೋರೆ ದೋಸ್ತ,
ಹಾಂ
ಹಾಂ
ನಮ್ಮ ದೋಸ್ತ್ ಬೇರೆ ಅಲ್ಲ, ನಾ ಬೇರೆ ಅಲ್ಲ ತೋರಿ.
ತಗೋರಿ, ಒಂದು ಎರಡು ಇದು ಮೂರು, ಇದು ಮ್ಯಾಲಿಂದ ಇಪ್ಪತ್ತು. ಏನು ಅಂತ ಅದು
ಚೀಲದಾಗ ಹಾಕೊಂಡು ನಾವ್ನ ಹ್ಞೂ ಕಿಸೆದಾಗ ಇಟ್ಕೊಂಬಿಡು.
ಗೊತ್ತಾಗಲ್ಲ, ಜನ ಇದು ಮಾಡ್ತತಿ.
ಏ ಜನ ಭಾಳ ಇದಾದ್ರ ತೋಗಿಲ್ಲ.
ನಾ ಶಾನೆ ಅದ ನೋಟ ಇದ್ರೊಳಗೆ ಇಟ್ಕೊಂತಾನ ನಾನು.
ಹ್ಞೂ ಚೀಲ ಚೀಲ ತೊಗೊಂಡು ಹೋಗು ಇದನ್ನ.
ಆ ಚೀಲಾನ್ ಬಿಡುದಿಲ್ಲ, ಮೊನ್ನೆ ಮುದುಕಿ ಚೀಲ ಹೊಡ್ತಾನ ಹತ್ತಾರ.
ಹಾಂ ಚೀಲ ತೊಗೊಂಡು ಹೋಗು.
ಅದು ಹೋಗ್ಲಿ ಬಿಡ್ರಿ ಸರ.
ಬರ್ನ್ರಿ ನಾವು ಇನ್ನು.
ಸರ ಹೇಳ್ರಿ.
ಅಲ್ಲ ಅಲ್ರಿ ಇಡ್ಬೇಕನ್ರಿ ಅದನ್ನು.
ಏ ಮತ್ತೇನು ರೀ ನೀವು?
ಏ ಅಲ್ರಿ ನಾ ಹಂಗೆ ಹಂಗೆ ಓದಲ್ಲ ಓದಲ್ಲ
ಇಲ್ಲ ನಮ್ಮ ಹುಡುಗ ಹಂಗ ಓದಲ್ಲ ಓದಲ್ಲ ಅದಕ್ಕೆ
ಅದಿಲ್ಲ ರೀ, ಈಗ ಗಾಡಿ ತೊಗೊಳಕ್ಕೆ ಹೋಗ್ತೀರಿ, ನಮಗೂ ಸ್ವಲ್ಪ ನೋಡಿರಿ ಪಾಲ್ಟಿ ಗಿಲ್ಟಿ ಸ್ವಲ್ಪ.
ಮಾಡ್ತೀನಿ ತಗೋರಿ ನಾ. ಹಾಂ ಪಾರ್ಟಿ ಕಾರ ತೊಗೊಂಡು ಮತ್ತ ಏನು ಬ ಬರ್
ತೊಗೊಂಡ್ ನೋಡಿನ ಇಲ್ಲೇ ತಗೊಂಬರ್ತಾರೆ ಅದು ಮೊದಲು.
ಓಕೆ ಓಕೆ ಸರ್, ಓಕೆ.
ಬರ್ನ್ ತಗೋರಿ.
ಅಲ್ಲ ಬಡ್ಡಿ ಕಡಿಮೆ ತಗೋದಲ್ರಿ ಇಲ್ಲಿ.
ಬಡ್ಡಿ ಕಡಿಮೆ ಐತೇನ್ರಿ?
ಏ ಏನು ರೀ ಸರ, ಮ್ಯಾಲೆ ನೋಡಿರಿ,
ಹಾಂ ಐವತ್ತು ರೂಪಾಯಿ ಅಂತಾಳ, ಐವತ್ತು ರೂಪಾಯಿ ಅಂತ ತಿಂಗಳಿಗೆ ಐವತ್ತನ್ರಿ ಚಲೋ ಆತ.
ಐವತ್ತು ರೂಪಾಯಿ ನಡೀತೈತೆ ನಡೀತೈತೆ. ಬರ್ತೇವ್ರಿ, ನಮಸ್ಕಾರ ರೀ.
ತಿಂಗಳಿಗೆ ಐವತ್ತು ಐವತ್ತು ರೂಪಾಯಿ ಅಂತ ಎಂಥ ಎಂಥ ಹಾಪ್ ಹಡ್ಸಿ ಮಕ್ಕಳು ಬರ್ತಾರು ಮರ, ಸಾಕಾಗ್ಬಿಟ್ಟು ತಲೆ ತಿಂದು ನಂದು.
ಹಾಂ ಬಾ, ಅವ್ನು ಕರ್ಸ್ಬಿಡು ಈಗ.
ಹಾಂ ಖರ್ಚು ಮೇಲೆ ರೊಕ್ಕ ಅನ್ಸೋನ್ ತಡಿ.
ಫೋನ್ ಹಚ್ಚಿ ರೊಕ್ಕ ಎಣ್ಸವನ್ ಎಟ್ಟು ನೋಡು.
ಕರೆಕ್ಟ್ ಕೊಡ್ತಾರ ಬಿಡು ಅವ್ರೇನ, ಎಲ್ಲ ಎಣಸೆ ಕೊಟ್ರೆ ಕಟ್ಟಾದವು ಎಲ್ಲ ಆಯ್ತು. ಹತ್ತು ಇಪ್ಪತ್ತು ಮೂವತ್ತು ನಲವತ್ತು ಇದೊಂದು.
ಎನಿಸ್ ಬಿಡು, ಎನ್ಸುವಂಗ ಯಾಕೆ ಸುಳ್ಳ.
ಎಲ್ಲ ಸುಳ್ಳ ಅವ ಇವನ್ನ ಕರೆಸ್ಬಿಡ್ತೀನಿ ನಾನು ಎಣಸಿ ನೀನು.
ಯಾರನ್ನ?
ಅದು R C card model number ಅವೆಲ್ಲ ಗೊತ್ತಾಗೋದಿಲ್ಲ.
ಹಾಂ ಆ ಮಂಜ ಕರ್ಸ್ತೀಯಾ?
ನಮ್ಮ ದೋಸ್ತ ಅದನೊಬ್ಬ ಮಂಜ, ಮಂಜಾನ ಕರೆಸ್ತೀನಿ. ಕರ್ಸಿದ್ರೆ ಅವೆಲ್ಲ ಗಾಡಿ ಚೆಕ್ ಮಾಡ್ತಾನೆ.
ಅವ ಎಲ್ಲಿ ಎಮ್ಮಿ ಮೇಸಕ್ ಹೋಗಿರ್ತಾನ ಏನೀಗ?
ಏಪ್ಪ ನಾ ಕರೆದ್ರೆ ಬರ್ತಾನೆ ತೋವ.
ಹಾಂ ಹಚ್ಚ ಎಗ್ರಸ್ ತಿನ್ನಿಸ್ತೇವೆ ಅಂತೇಳಿ ಬರ್ತಾನ, ಎಗ್ರಸ್ ತಿನ್ನಿಸ್ತೇವೆ ಅಂತೇಳಿ.
ಎಗ್ರೆಸ್ ಅಂತ ಹೇಳೋ ತಡಿ. ಅವನ ನಂಬರ್ ಇಲ್ಲೇ ಎಲ್ಲೇ ಇತ್ತು. ಹಾರು ಹೋದವು
ಏ ಹಲೋ, ಎಲ್ಲದು? ಒಂದ್ ಸ್ವಲ್ಪ ನಾವು ಸೆಕೆಂಡ್ ಹ್ಯಾಂಡ್ ಕಾರ್ ತೊಗೊಳಕತ್ತೀವಿ, ಒಂದ್ ಸ್ವಲ್ಪ ಬಾ ಇಲ್ಲಿ. ಯಾರಿಗೆ ಹೇಳ್ಬೇಡ ಹಂಗ ಬಾ ಅಂತ ಯಾರಿಗೆ ಹೇಳ್ಬೇಡ ಹಂಗ ಬಾ. ಆ, ಒಟ್ಟು ಬಂದ ಅದು ಒಟ್ಟು model number R C card ಅವೆಲ್ಲ ಗೊತ್ತಾಗೋದಿಲ್ಲ ನಮ್ಗೆ. ಗಾಡಿ ಕಂಡೀಷನ್ ಹೆಂಗೈತೆ ಅದು ಅದು ನಮಗೆ ಗೊತ್ತಾಗೋದಿಲ್ಲ. ಅದು ಒಟ್ಟು ಒಟ್ಟು ನೋಡಿ ಹೇಳ್ತಿಲ್ಲ ಅದು ಒಟ್ಟು. ಹಾ ಬಾ ಬಾ, ದೊಡ್ಡ ಬಾ, ಇಲ್ಲ ಮೂರು ಮೂಲೆ ಕತ್ರಿ ಐತ್ ನೋಡ, ಅಲ್ಲಿಂದ ಹಿಂಗ ತಗೊಂಬಾ. ಹಾ.
ಅಣ್ಣಾರ ಪೇಪರ್ಸ ಆರ್ ಸಿ ಕಾರ್ಡ್ ಕೊಡ್ರಿ.
ಹಾಂ ಎಲ್ಲ ಕೊಡ್ತಾನೆ. ಏ ಡ್ರೈವರ್ ಬಾರೋ ಇಲ್ಲಿ, ಅವ್ರಿಗೆ ಅವು ಪೇಪರ್ಸ್ ಆರ್ ಸಿ ಕಾರ್ಡ್ ಎಲ್ಲ ಕೊಡು. ಹಾಂ
ಡ್ರೈವರ್ ಉದ್ದದನಲ್ಲ ಮಾಲಕ್ಕಿಂತ.
ಡ್ರೈವರ್. ನಾನು ಇವನ್ನ ಡ್ರೈವರ್.
ಹಿಂಗ ಮಾಡಿ ಬ್ರಿಡ್ಜ್ ಕಡೆ ಕೊಟ್ಟು ಪಾಶೆ ಹಾಕಿ ಹೋಗ್ಯಾರ ಅಂತ ಮಂದಿ ಎಲ್ಲ ಅವರು ನೋಡಿ ವ್ಯವಹಾರ ಮಾಡ್ರಿ.
ಹಾಂ
ಏ ತಗೋ, ತೋರ್ಸು ಕೊಡು,
ಹಿಂದೆ ನಾ ಮಾತಾಡ್ತೇನೆ
ನೋಡು, ಎಲ್ಲ ಕರೆಕ್ಟ್ ಅದಾವ
ಬಿಳೆ ಪೇಪರ್ ಕೊಡವ್ರಿ.
ಹಾ ನಾವೇನು ಓದೇವನಪ್ಪ, ನಮ್ಗೆ ಗೊತ್ತಾಕತ್ತನ.
ನೋಡ್ಕೊ.
ತಡಿ ತಡಿ ಚೆಕ್ ಮಾಡ್ತೇನೆ ತಡಿ ಅಂತ ಅವಸರ ಮಾಡಬಾರ್ದು.
ಅವೆಲ್ಲ ನೋಡು ಹ್ಯಾಂಡಲ್ ಹ್ಯಾಂಡಲ್ ಹೆಂಗ.
ನೋಡ್ತೇನೆ ನೋಡ್ತೇನೆ.
ಎಲ್ಲ ಎಲ್ಲ ನೋಡೋದು, ಎಲ್ಲ ಗಾಡಿ ಕಂಡೀಷನ್.
ಹ್ಯಾಂಡಲ್ ಅಲ್ಲ, ಇದ್ರಾಗ ಗಾ ಮಾಡಲ್ ಏನು, ಆರ್ ಸಿ ಪೇಪರ್, ಇನ್ಶೂರೆನ್ಸ್
ಹಾಂ
ಮಾಡಲ್ ಇದೆ ರೀ, ಇಲ್ಲಿ ಐತಿ ಇದ ಮಾಡಲ್.
ಎಲ್ಲ ಇರ್ತೈತಿ. ಅದಲ್ರಿ ಗಾಡಿ ಮಾಡಲ್ ಹೇಳ್ರಿ.
ಹಾಂ ಗಾಡಿ ಮಾಡಲ್ ನೋಡ್ರಿ.
ಹಾ ಹಾ ನೋಡ್ ನೋಡ್ ನೋಡ್.
ಈ ಎರಡು ಸಾವಿರ ಶಾಣೆ ಅದನ, ಅದಕ್ಕೆ ಕರ್ಸಿದ್ದಲ್ಲ ಅವನ್ನ.
ಶ ಶಾನೆ ಅದನಪ್ಪ ಹುಡುಗ, ನಮ್ಮ ಊರಾಗಮ್ಮ ಶಾನೆ ಐತಿ ಹುಡುಗ.
ಹಾಂ ಗಾಡಿ ಒಳಗೆ
ಪೇಪರ್ಸ್ ಎಲ್ಲ ಕ್ಲಿಯರ್ ಅದಾವ್ರಿ. ಕ್ಲಿಯರ್ ಅದ. ಏ ತಡಿ
ತಡಿ ತಡಿ
ಕ್ಲಿಯರ್ ಅದಾವಂತ, ಕ್ಲಿಯರ್ ಅದಾವಂತ.
ತಡಿ ತಡಿ ತಡಿ
ತಡಿ ತಡಿ ತಡಿ, ಸಮಾಧಾನ
ಹಾಂ ಹಾಂ
ಕ್ಲಿಯರ್ ಅದಾವ ಅಣ್ಣಾರ.
ಇರಲಿ. ಎಷ್ಟು ಹಾಂ ಲೈಸೆನ್ಸ್ ಅವ್ರು ಮಾಡಿಸ್ಕೋಬೇಕಲ್ರಿಪ್ಪ.
ಲೈಸೆನ್ಸ್ ಅಲ್ಲ ಅಲ್ಲ
ಹಾಂ
ನಿಮ್ದು ಕೊಡ್ರಿ ನಡೀತೈತೆ,
ಅಲ್ಲ, ನಿಮ್ದು ಲೈಸೆನ್ಸ್
ನಿಮ್ದು ನಿಮ್ದು
ನಿಮ್ದು ಕೊಡ್ರಿ.
ಕೊಡ್ರಿ ನಡೀತೈತಿ.
ಲೈಸೆನ್ಸ್.
ನಮ್ಮ ಲೈಸೆನ್ಸ ಡ್ರೈವರ್ ಲೈಸೆನ್ಸ್ ಒಂದು ಕೊಡು.
ಹಾಂ
ಅಲ್ರಿ ನಮ್ ಲೈಸೆನ್ಸ್ ಆಗ್ಬೇಕ್ರಿ ಅವ್ರಿಗೆ, ಅವ್ರ ಲೈಸೆನ್ಸ್ ಬೇಕಾ?
ಏ ಹೇಳಾತೇನೆ
ಅಲ್ಲ
ಏ ಲೈಸೆನ್ಸ್ ಯಾವ್ದಾದ್ರು ಒಂದಲ್ಲ,
ಕೇಳೋರಪ್ಪ.
ಯಾವ್ದಾದ್ರು ಒಂದ ತೋರ ಮರ, ನೀವು ಹಿಡಿದ್ರಿ ಈಗ ಹಿಡಿದ್ರು ನಮ್ಗೆ
ಅಲ್ಲ ಅಲ್ಲ ಡ್ರೈವರ್ದು ಬೇಡ, ನಿಮ್ದು ಕೊಡ್ರಿ. ಇದ್ರಾಗ ಹೆಸರು ಬೇರೆ ಐತಿ, ಅಲ್ಲಿ ನಿಮ್ಮ ಲೈಸೆನ್ಸ್ನಾಗ ಏನೈತಿ ನೋಡ್ಬೇಕಲ್ಲ ನಾವು.
ಹಾಂ
ಬೇರೆದಾರ ಪೇಪರ್ಸ್ ಕೊಟ್ಟು ಹೋದ್ರಿ ಅಂದ್ರೆ ನೀವು ಪೇಪರ್ ಎಲ್ಲ ಕ್ಲಿಯರ್ ಅದಾವ, ಏನು ಚಿಂತೆ ಮಾಡಬೇಡ್ರಿ.
ಹಾ ಹಾ
ಗಾಡಿ ಕಂಡೀಷನ್ ಒಂದು ನೋಡ್ಕೊಂಡ್ಬಿಟ್ರೆ ಸೀದಾ ಹತ್ತಿ ಊರಿಗೆ ಹೋಗುದೆ.
ನೋಡಪ್ಪ. ನಿನ್ನ
ಹೌದಾ?
ಹೌದು
ನಂಬ ನಾವು ಮತ್ತೆ ಏನಾರ ಏನ್ಕಿನಾರ ಆದ್ರೆ ನಿನ್ನ ಕೇಳವ್ ನಾನು.
ಇಲ್ಲ ಇಲ್ಲ, ಪೇಪರ್ಸ್ ಅದಾವ, ನನ್ನ
ಹೌದ್ ಮತ್ತ,
ಹಾ,
ಜವಾಬ್ದಾರಿ. ಸೀದಾ ಹತ್ತಿ ಊರಿಗೆ ಹೋಗೋದು.
ಯಾಕಂದ್ರ ನಾವು ಗೋಲ್ಡ್
ಕಡದ್ ಬಿಡ್ರಿ ಇವ್ರು.
ನೀವ ಇದು ಮೈನಸ್ ಕೊಟ್ಟು ಬಿಡ್ರಿ.
ನೀವು ಎಣಸ್ ಕೊಟ್ಬಿಡ್ರಿ, ಏನಾಯ್ತು ನೋಡಿ ಮುಗಿಸ್ರಿ ಅದು.
ಅಣ್ಣಾರ ಗಾಡಿ ಎಷ್ಟು ರೇಟಿಗೆ ಮುಗಿದಿತ್ರಿ?
ರೇಟ್ ಎಂಬಕ್ರ ಏನೈತ್ರಿ, ನೀವು ಹತ್ತಾರ ನಾವು ಹತ್ತಾರ, ಒಂದು ರೇಟ್ ಮಾಡಿಕೊಡ್ರಿ.
ಹಾ
ಏ ರೇಟ್ ಹೇಳ್ರಿ ನೀವ.
ನಾವು ಹತ್ತಾರ ಅಲ್ಲಿ ರೇಟ್ ಹೇಳ್ರಿ ಅಣ್ಣಾರ, ಎಷ್ಟಕ್ಕೆ ಮುಗ್ದೈತ್ರಿ ರೇಟ್?
ರೇಟ್ ಅನ್ನಕ್ರ ಏನೈತ್ರಿ ನೀವು? ಇದು ಏ ಎಷ್ಟಕ್ಕೆ ಮುಗ್ದತ್ತು ರೇಟ್?
ನಾಲ್ಕು ಲಕ್ಷ ನಾಲ್ಕು ಲಕ್ಷ.
ಹೇಳ ಅಣ್ಣ. ಏ
ಏ ಅಣ್ಣ ನಾಲ್ಕು ಲಕ್ಷ
ತಡಿ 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 ಮಂತು,
ಮೂರ್ ಅಂದಿರೋ,
ನಾಲ್ಕೈತಲ್ಲ, ಮೂರ ಮೂರ.
ನಾಲ್ಕು ಲಕ್ಷ ಅಂದೇನು?
ತಡಿ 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 ಮಂತು,
ಮೂರ್ ಅಂದಿರೋ ಅಣ್ಣ, ಮೂರ್ ಅಂದಿ
ಏ ಇಲ್ಲ ಅಣ್ಣ. ಏ ಏ
ಸರ ನೋಡಿ ಮುಗ್ಸು.
ಅಣ್ಣ
ಅಣ್ಣ ಮ ಏ ಕಾರ್ ಬೇಡ ಹೋಗ್ರೋಣ. ಏ ನಮ್ ಕಾರ್ ತಗೊಂಡು ಅಣ್ಣ.
ಏ ಏ ತಡಿ,
ಅಣ್ಣ
ಏ ಹೊಸ ಗಾಡಿ ಕೊಡಕತ್ತೀನಿ ನೀನು, ಸೆಕೆಂಡ್ ಹ್ಯಾಂಡ್ ಹೋದ.
ಹಾ
ಏ ಸೆಕೆಂಡ್ ಹ್ಯಾಂಡ್
ಸೆಕೆಂಡ್ ಹ್ಯಾಂಡ್
ಏ ತಡಿ ತಡಿ ತಡಿ,
ಹಂಗ ನೋಡಿ ಟೈರ್ ಟೈರ್ ಬಂಗಾರದಂತ ಅದಾವ
ಏನು ಕಾರ್ ಅಲ್ಲ ನೋಡ, ಕಾರ್ ಅಲ್ಲ ಕಾರ್ ಅಲ್ಲ.
ಏ ನೀ ಮಾಲಕನ ಸುಮ್ಮನೆ ಎದಕ್ ಮಾತಾಡ್ತಿ?
ತಡ್ರಿ ಅಣ್ಣ, ಅಣ್ಣ ತಡ್ರಿ,
ಅನ್ನ ತಿನ್ನು ಬಾಯಿಲೆ ಮಾತಾಡ್ರಿ. ಮೂರ್ ಅಂದ ಕಾಸ ಮೂರ್ ಅಂದಿರಿ.
ಅಣ್ಣ. ನಾವ್ ಅನ್ನ ತಿಂತೀವಿ, ಹೇಳ್ತೀನಲ್ಲ.
ಯಪ್ಪ, ಯಾರು ಎಲ್ಲಿ ತಿನ್ನೋದಿಲ್ಲ, ಎಲ್ಲಾರು ಅನ್ನ ತಿಂತಾರ.
ಲಾಸ್ಟ್ ಲಾಸ್ಟ್ ಒಂದ್ ಏಟ್ರಿ.
ಏ ಅಣ್ಣ ನಿಮ್ಗೂ ಬೇಡ ನಿಮ್ಗೂ ಬೇಡ, ಮೂರ್ ಲಕ್ಷ ಐವತ್ತು ಸಾವಿರ ರೂಪಾಯಿ ಕೊಡ್ರಿ. ನಾವು
ಬೇಡ ಬೇಡ
ಏ ಇಲ್ಲ ಇಲ್ಲ ಇಲ್ಲ
ಏ ನೀ ಏನು ಮಾತಾಡಿಲ್ಲ
ಅಣ್ಣಾರ.
ಇಲ್ಲ.
ನೀನು ಚಂದ ಮುಗಿಸ್ಕೊಂಬರಾಕ್ ಬರುದಿಲ್ಲ ನಿನಗ.
ನಾಲ್ಕು ಲಕ್ಷ ಹೇಳೇನ್ರಿ ಸಾವ್ಕಾರ, ಅವ್ರು ಹಿಂಗ್ ಮಾಡತ್ತಾರ ನೋಡ್ರಿ ಇಲ್ಲಿ ಬಂದು.
ಯಾವ ಲೇವ?
ಅದಕ್ಕ ನೋಡ್ರಿ ಪೆಟ್ರೋಲ್ ಬೇಕ, ಮತ್ ವರ್ಷ ಅರ್ಬಿ ತಗೋಬೇಕು ನಾನು ಗಾಡಿದ, ಭಾಳ ಖರ್ಚು ಐತಿ.
ಏ ಅದ್ರಾಗ ಒಂದ್ ಇಟ್ಟಿರ್ತೋ ಹರಕದ ಅರ್ಬಿ,
ಅದ್ರಾಗ ಒಂದ್ ಇಟ್ಟಿರ್ ತಗೋರಿ.
ಇಲ್ಲ ಇಲ್ಲ ಅಣ್ಣ,
ತಡಿ ತಡಿ ಮಂತ್ ಅಣ್ಣ, ನೀವು ಎಷ್ಟು ಹೇಳಿದ್ರಿ ರೇಟ್?
ಒಂದು ಕಿಂಡಿ ಕಿಂಡಿ ಬಿದ್ದಿದ್ ಲಾಂಗ್ ತೂತ್ ಇರ್ತಾನ ಅಲ್ಲಿ.
ನಾಲ್ಕು ಲಕ್ಷ.
ಇಲ್ಲ ಅಣ್ಣಾರ ನೋಡ್ರಿ, ಫೈನಲ್ ಮೂರು ಹತ್ತು ಕೊಡ್ತೇನೆ.
ಹಾ
ಏ ಆಗಲ್ರಿ ಆಗಲ್ರಿ,
ಬೇಡ
ಏ
ಮೂರು
ಮಂಜು ನೀನ ಕೊಡು.
ಹೋಗ್ರಿ,
ಐವತ್ತು ಕೊಡ್ರಿ, ನಾವು
ಏ ಮಂತು ತಡಿ ತಡ್ರಿ
ಏ ಹೋಗ್ರಿ,
ಮೂರು ಐವತ್ತು ಕೊಡ್ರಿ.
ಮಂತು, ಇನ್ನು ಇನ್ನೊಂದು ಇಪ್ಪತ್ತಾರು ಹಾಂ ಹೇಳ್ರಿ,
ಮಂಜು ಮಂಜು ನೋಡಿಲ್ಲ, ಹಾ ಇಷ್ಟಕ್ಕೆ ಮುಗಿಸೋದನ್ನ ನಡೀತೈತ.
ಇನ್ನೊಂದು ಇಪ್ಪತ್ತ ಅಣ್ಣಾರ ಮೂರು ಲಕ್ಷ ಇಪ್ಪತ್ತು ಸಾವಿರ ಐತಿ.
ಚಾವಿ ಕೊಡು.
ಆತ ಚಾವಿ ಕೊಡ್ರಿ, ಮುಂದೆ ಮಾತಾಡ್ಬೇಡ್ರಿ.
ತಡಿ ತಡಿ ತಡಿ.
ತಡ್ರಿ ತಡ್ರಿ ತಡ್ರಿ, ನಮ್ಮ ಮಾಲೀಕ್ರಿ ಏನ್ರಿ ಹೆಂಗ್ ಮಾಡೋಣ?
ಹಾಂ
ಏ ನೀ
ಏ ಮಾಲಕರು ಅಂತಾರ
ಏ ಬ್ಯಾಡ್ರಿ
ಮಾತಾಡೇ ಬಿಟ್ಟಿ ಅಂದ್ರ
ತೋರೋ ಮರೆ, ಮಾಲಕರ ಕೈ ಕೊಡು
ನಮ್ಗೆ ಮೂರ್ ಲಕ್ಷ ಮೂವತ್ ಸಾವಿರ
ಮೂರು ಲಕ್ಷ ಇಪ್ಪತ್ತು ಸಾವಿರ.
ಕೊಡು.
ಕೊಡ್ರಿ, ಮೂವತ್ ಸಾವಿರ ಕೊಡ್ರಿ,
ಇಲ್ಲ ಇಲ್ಲ ಇಲ್ಲ, ಅವರು ಪಾಪ ನೋಡ್ರಿ
ಇನ್ನೊಂದು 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 ಕಡಿಮೆ
ಇನ್ನೊಂದ್ ಹತ್ತು ಸಾವಿರ
ಇಲ್ಲಿ.
ಮಾಡ್ಬಿಡು.
ಕೊಡ್ರಿ.
ಇಲ್ಲ ಅಣ್ಣಾರ ಒಂದು ಮಾತು ಹೇಳ ನಿಮಗೆ, ತಿಂಡಿಲೇ ಅಂದವ್ರ ಮುಂದೆ ತಂಡ ಕಾರ್ ಹತ್ತಿ ಅಂದವ್ರು ತಿಂಡಿ ಬಿಡಿಸ್ಬೇಕಂತ ಕಾರ್ ತಗೊಳತ್ತಾರ ಪಾಪ
ಹಾ ಹ್ಮ್
ಹೌದ್
ಏ ಇರ್ಲಿ ಇರ್ಲಿ,
ಅವ್ರು.
ಹೌದ್ ಹೌದು,
ಎಮ್ಮೆ ಕಾಯಿ
ತಿಂಡಿ
ನಾವ
ಹುಡುಗರು ನಮ್ಮ ದೋಸ್ತ್ರ
ಹಾ
ಹಾ
ತಿಂಡಿ ಬೇಯಿಸುವ ಮಕ್ಕಳೆಲ್ಲ
ಅವ್ರ ರೊಕ್ಕ. ಹಾ
ಸರಿ ತಾಕತ್ತ ಚಾವಿ ಕೊಡ್ರಿ, ಚಾವಿ ಕೊಡ್ರಿ.
ಅಂತೇಳಿ ತಗೊಳ್ರಿ ಗಾಡಿನ.
ಆಯ್ತು, ಖುಷಿ ಆಗ್ರಣ.
ಆಯ್ತ್ರಿ? ಹಾ ಇಲ್ಲ ನಮ್ಮ ಕೈಯಾಗ ಕೊಡ್ರಿ.
ಅಮೌಂಟ್ ಡ್ರೈವರ್ ಕಡೆ ಕೊಡೋಣ, ನಿಮ್ಮ ಕಡೆ ಕೊಡೋಣ.
ಕೊಡ್ರಿ ಕೊಡ್ರಿ, ಅವ್ರ ಕೈ ಕೊಡು.
ಏ ಇರ್ಲಿ ತಡಿ, ಇರ್ಲಿ ಅಂತ ಕೊಡೋಣ.
ಹಾಂ ಅಣ್ಣಾರ
ಏಪ್ಪ ತೋ
ಪೇಪರ್ಸ್ ಪೇಪರ್ಸ್
ತಡಿ, ರೊಕ್ಕ ಎಣಸ್ಕೋರಿ ಕರೆಕ್ಟ್ ಆಗಿ
ತೋ ಚಾವಿ ತಾ, ಚಾವಿ
ಹಾ
ಕೊಟ್ಟೇವಿ. ಚಾವಿ
ಹಾ
ಚಾವಿ ತಾ ತಾ ಚಾವಿ ಚಾವಿ ಕೊಡು.
ಏ ರೊಕ್ಕ ಎಲ್ಲ ಕರೆಕ್ಟ್ ಅದಾವ,
ಕರೆಕ್ಟ್ ಐತೆ ಅಲ್ರಿ ಅಲ್ಲ?
ರೊಕ್ಕ ಎಣಸ್ಕೊ ಎಲ್ಲ.
ಅದಾವ.
ಕೊಡ್ಲಲ್ರಿ?
ಮೂಸ್ ನೋಡಿ ಎನ್ಸೇನಿ ಕೊಟ್ಬಿಡ.
ಹಾ ಮೋಸ್ ನೋಡ್ರಿ.
ಕೊಡ್ರಿ. ಯಾರ ಕಡೆ ಕೊಡ್ಲಿ ರೀ ಚಾವಿ? ಯಾರು ಓನರ್ ಓನರ್
ನನ್ ನನ್ನ ತಾ
ನಾನು ಕೊಡ.
ಯಾರು?
ಏ ನಾ ನಾ ತಂದೆ ನನ್ ಚೈನ
ಏ ತಡಿ ತಡಿ,
ಏ ನಾನು ಮೂರ್ ಕೊಟ್ಟನ್ ಚೈನ.
ನನ್ ಚೈ.
ನೀವು ಜಗಳ ಆದ್ರೆ ನನ್ನ ಯಾಕೆ ಕರ್ಸಿದ್ರಿ?
ಏ ನೀ ನಾ ಒಂದ್ ನಾ ಒಂದ್ ಕೊಟ್ಟಿನಿ.
ಇಲ್ಲಿ ಮುಗಿಸೇನಿಲ್ಲ, ತಡಿ ಚಾವಿ ಇಸ್ಕೊಂತೇನೆ, ಹತ್ತಿರಿ ಗಾಡಿ.
ಹಾ ಏಣ ನೀನ ನೀನ ಮುಗಿಸ.
ಹಾ
ಹಾಂ ಸೊ ಮಂತು
ಹಾ ಮುಗಿಸ್ ಗಾಡಿ ಹತ್ತ.
ಹುಷಾರಿಂದ ಹತ್ರಿ.
ಏ ಏ
ಏ
ಸರಿ, ನಾ ಹತ್ತನ್ ಸುಮ್ಮನೆ ನಿಮ್ಗೆ ಗೊತ್ತಾಗೋದಿಲ್ಲ. ನಮ್ಮ ಮಾಮನ್ ಕಾರ್ ಗಾಡಿ ಇತ್ತ. ಏ ಮಂಜಾನ ಚಾವಿ ಹಾಕೋದಿಲ್ಲ ಇದ್ರಾಗ?
ಆ ಚಾವಿ ಹಾಕುದ ಗೊತ್ತಿಲ್ಲ, ಇನ್ನು ಮುಂದೆ ಹಂಗ ಹಾಕ ಹೊಡ್ಯಾವನಿ.
ಚಾವಿ ಹಾಕೋದ
ಇಲ್ಲ.
ಇಲ್ಲೆಲ್ಲ ಐತ್ ಚಾವಿ ಹಾಕುದು. ಹಾ ಹಾ ಅಲ್ಲೇ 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 ತುರುಕ್ಬೇಕು.
ಏ ನಿನ್ ಗೊತ್ತಾಗುದಿಲ್ಲ ಬಾ, ಇಲ್ಲ ಹೊಡಿತೀನಿ.
ಏ ಸುಮ್ಮನೆ ಮರ, ಒಂದೇ ಕತೆ ಕಟ್.
ಏ ನಾ ಒಂದ್ ಸರ ಕೊಟ್ಟಿಲ್ಲನ, ನಾ ಒಂದ್ ಕೊಟ್ಟಿಲ್ಲನ, ಹಂಗಾರ ನನ್ ಕೊಟ್ಬಿಡಪ್ಪ.
ನಾ ಮೂರ್ ಕೊಟ್ಟಿಲ್ಲ, ನಾ ಮೂರ್ ಕೊಟ್ಟ.
ನಿನ್ ಕಾರ್ ನೀನ ತಗೊಂಡೋಗಿ ನೀನು.
ಏ ಮೂರು, ಏ ಮೂರ್ ಕೊಡ್ದೆ ತಡಿ.
ಏ ಇಲ್ಲ ಇಲ್ಲ, ನನ್ ಕೊಟ್ಬಿಡು ನನಗ.
ಈಗ ಮುಂದಲ್ಲಿ ಹೋಗಿ ಹೊಳಸ್ ಕತ್ರಿದ.
ಮುಂದ್ ಅಲ್ಲಿ ಒಳಸಿಂದ ನಾನು ಕೊಡ್ಬೇಕು ನೋಡ.
ಹಾ ಅಲ್ಲಿಂದ ನೀ ಹೊಡಿ.
ಹಾ ಹಾ ಅಲ್ಲಿ ಮುಂದ್ ನಾನು ಕೊಡ್ಬೇಕ.
ಏ ಈ ಚಲೋ ಆತಲ್ಲ.
ಏ ಏ ಅದ ವೈಪರ್ ಹಂಗ ಚಲೋ ಮಾಡೋದಲ್ಲ, ಇಲ್ಲೇ ಐತಲ್ಲ ಕ್ಲಚ್, ಅದು ಕ್ಲಚ್, ಇದು
ಚಲೋ ಆತ ಚಲೋ ಆಕತ್ ಮತ್ತದ.
ಏ ಇವಣ ಮಚ್ಚ ಚಲೋ ಆತಲ್ಲ ಇದ.
ಬ್ರೇಕು.
ಏ
ಇಲ್ಲಿ ನಾ ಹೇಳೋದು ಕೇಳ್ತೀಯಾ?
ಅವ್ ಹೇಳಿದ್ರ ಕೇಳ ಮಂಜಣ್ಣ,
ಏ ಇವಣ.
ಓ ಅದು ವೈಪರು, ನಾನು ಹೇಳೋದು ಕೇಳಿಲ್ಲೇ.
ಹಾ ಹೇಳ್ರಿ.
ಇದು ಚಾವಿ, ಇದು ನಿಂಗೆ ಅದು ಕ್ಲಚ್ಚು, ಇದು ಬ್ರೇಕು, ಎಕ್ಸಿಲೇಟ್ರು, ಅದು ಗೇರು.
ಹಾ
ಹೌದಾ?
ಒಟ್ಟು ನಾವು ಮಕ್ಳೇ ತುಳಿಬೇಕ.
ಹಿಂಗ ಆನ್ ಮಾಡಿ ಇದು ಗೇರ್, ಬಿಡ ಇನ್ ಗಾಡಿ.
ಹಾ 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 ಹತ್ತಣ್ಣ.
ಏ ನಾವ್ ಅಲ್ಲಿ ಮಾರ ಕೈ ಮುಗಿತೇನೆ ಮೊದ್ಲ.
ಏ ಬಾರ, ಒಂದ್ ರೌಂಡ್ ಹೋಗೋಣಂತ.
ಚಾವಿ ಹಾಕುದು ಎಲ್ಲಿ ಐತಿ ಅಂತ ಕೇಳಿ ನನ್ನ ಮದುವೆ ಆಗಿ ಐದು ತಿಂಗಳಾಗೈತಿ, ಮತ್ತೆ ತನ್ನೆ ಎಲ್ಲ ಬ್ರಿಡ್ಜ್ಗೆ ಓದಿಟ್ರು ನಾನು ಯವ್ವ ಅಂತ ಹೋಕಲೆ.
ಏ ಆತ್ ಬಾ, ಆತ್ ಬಾ ಅಂದ ಅಂದೆ.
ಇಲ್ಲ ಹತ್ತ ಆದ್ರೂ ನಡೀತದೆ ಹತ್ತ
ಮತ್ ನಿನ್ ನಂಬಿ ಹತ್ತ ನೋಡ.
ಹತ್ತ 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 ಹತ್ತ.
ಆತ್ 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 ಹೋಗೋಣ ಅವನು. ಏ ಗಾಡಿ ನಮಸ್ಕಾರ ಮಾಡಿಬಿಡಪ್ಪ ನೋಡಿ.
ಮೂರ್ ಮನೆಗೆ ಒಬ್ನ ಆರು ಒಬ್ನ ಉಳಿದಪ್ಪ. ಇದು ಎಕ್ಸಿಲೇಟರ್, ಬ್ರೇಕ್, ಕ್ಲಚ್, ಬ್ರೇಕ್. ಏ, ಒಂದ್ ತೇಲ ಕೊಟ್ಟಿಲ್ಲ. ತಮ್ಮ.
ಚಾವಿ ಹಿಂಗೆ ತಿರುಗ್ಲ ಯಾರು ಇದನ್ನ?
ಏ ಅಪ್ಪ ಅಪ್ಪ, ಬಾಜು ಮನಿ ಅಂಟಿ ಅವ್ವನ ಕೈಯಾಗ ಚೀಲ ನೋಡಕ್ ಕೊಟ್ಟಿದ್ಲ, ನೀ ಏನ್ರ ತಗೊಂಬಂದಿನ ಮತ್ತ?
ಹಾ ಹಾ ಅದು ರೌಂಡ್ ರೌಂಡ್ ಇತ್ತು ಹಿಂಗೆ ಅದು ನೋಡಿಲ್ ಬಿಡ ಹಂಗಾರ ಅದನ್ನ.
ಹಾ.
ಸರಿ ಈಗ ಕಾರ್ ತೋಡ ಸರಿ ಇಲ್ಲ ಗೊತ್ತಾಗೋದಿಲ್ಲ ನಿನಗೆ.
ಏ ಮತ್ ನನ್ ಬಿಟ್ಟ ಹೊಂಟಿಯಲ್ಲ.
ಹತ್ತಿ ಕಡೆ ಒಳಗ ಈ ಕಡೆ ಬಾ ಈ ಕಡೆ ಹತ್ತ. ಹಾ ಇದು ಲೈಟ್ ಹತ್ತಿದ್ಯಾ?
ಹಾ, ಹತ್ತಿನಪ್ಪ.
ಅತ್ತೇನ ಅತ್ತೇನ.
ಹಾ ನಿಮ್ಮವ್ ಭಾಳ ಬೈಯಾಕತ್ತಿದ್ಲನು?
ಅತ್ಯಂತ
ಅಂದ್ರ ಬಾಜು ಮನಿ ಅಂಟಿ ಮತ್ತ ಅವ್ವ ಜುಟ್ಲಾ ಜುಟ್ಲಾ ಹಿಡ್ದಾಡ ಹೊಡ್ದಾಡಕತ್ತಿದ್ರ.
ಅಯ್ಯೋ
ಮಂತು ಏನೋ ಗಾತ್
ಮಾ
ಕತ್ತಾಳ್ನಿ
ಆಗೈತಿ ಇದು ಗಾಡಿ ಬಿಡು ಮೊದಲು ಮನಿಗೆ ಹೇಳ್ತಾನ. ನಮ್ಮನ್ನು ನೀ ಎಲ್ಲಾರ ಓದಿಸಿಟ್ಟು ಯಪ್ಪ, ಐದು ತಿಂಗಳಾಗೈತಿ ಮದುವೆ ಆಗಿ ನಂದು ಮರ, ಬಿಡು ಮನಿಗೆ ಬಿಡು ಮಂತು ಗಾಡಿ.
ಬಿಡು ಬಿಡು ಹೇಳನಂತ. ಏ ನಂದು ಒಂದು ವರ್ಷ ಆಗೈತೆ ಮರ್ಯ, ಮಗಳದಾಳ ನನಗೆ.
ಯಪ್ಪ ಗಾಡಿ ಮನಿಗೆ ಬಿಡು ಮೊದಲು ಹೇಳ್ತಾನೆ ಮಂತುನ.
ತಡ್ರಿ ತಡ್ರಿ.
ತಡಿ ತಡಿ ಬಿಡಕತ್ತಾನವ. ಮಾಡ್ಕೊಂತೀನ.